ಹಾಯ್ ಹಲೋ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? Latha's Corner YouTube ಚಾನಲ್ಗೆ ಸ್ವಾಗತ. ನೋಡಿ ಸ್ನೇಹಿತರೆ, ಸಪೋಟ, ಈ ಸಪೋಟ ಹಣ್ಣಿಂದ ನಾವು ಇವತ್ತು ಜ್ಯೂಸ್ ಮಾಡೋಣ. ಅಷ್ಟು ಹಣ್ಣಲ್ಲಿ ಒಂದು 4 ಹಣ್ಣಾಗಿರೋವಂಥದ್ದು 4 ಹಣ್ಣು ತಗೊಂಡಿದ್ದೀನಿ. ಇದು 3 ಜನಕ್ಕಾಗುವಷ್ಟು ನಾನು ಹಣ್ಣು ಜ್ಯೂಸ್ ಮಾಡೋದು ಆಗುತ್ತೆ, ಸಾಕು. ಹಣ್ಣನ್ನು ಸಿಪ್ಪೆ ತೆಗೆದು ಚೆನ್ನಾಗಿ ತೊಳೆದು ಸಿಪ್ಪೆ ತೆಗೆದು ಅದನ್ನು ಒಳಗಡೆ ಹಣ್ಣು ಬೀಜ ತೆಗೆದು ಹೆಚ್ಚಿಟ್ಕೊಂಡಿರ್ತೀನಿ ಈ ಥರ. ಈಗ ಇದನ್ನು ಮಿಕ್ಸಿ ಜಾರ್ಗೆ ಹಾಕೋಣ. ಈಗ ಒಳ್ಳೆ ಏನು ಮಟ ಮಟ ಮಧ್ಯಾಹ್ನ ಬಿಸಿಲು ಅಂದರೆ ಬಿಸಿಲು, ಊಟನೇ ಬೇಡ ಅನ್ನಂಗಾಗುತ್ತೆ. ನೋಡಿ, ಈಗ ಇದಕ್ಕೆ 6 ಚಮಚ ಸಕ್ಕರೆ ಹಾಕಿದ್ದೀನಿ. ಅಂದರೆ 3 ಕಪ್ ಅಲ್ವ, 2-2 ಚಮಚ ಅನ್ನೋ ಥರ. ನಿಮಗೆ ಸಕ್ಕರೆ ಕಡಿಮೆ ಬೇಕು ಅಂದರೆ, ಸಿಹಿ ಬೇಡ ಅಂದರೆ ಇನ್ನೂ ಸ್ವಲ್ಪ ಕಡಿಮೆ ಹಾಕ್ಕೋಬೋದು. ಇದು ಸ್ವಲ್ಪ ಕೆನೆ ಭರಿತ ಹಾಲು. ಕೆನೆ ಯಾಕೆ ಹಾಕಬೇಕು ಅಂದರೆ ಸ್ವಲ್ಪ ಅಂಟಂಟು ಬರುತ್ತಲ್ಲ, ಅಂಟಂಟು ತೊಡೆದು ಹೋಗುತ್ತದು ಕೆನೆ ಭರಿತವಾದ ಹಾಲು ಹಾಕಿದರೆ. ಹಾಗಾಗಿ ಇದಕ್ಕೆ ಒಂದು 3 ಏಲಕ್ಕಿ ಹಾಕಿಬಿಟ್ಟು ಇದಕ್ಕೆ ಮಿಕ್ಸಿ ಮಾಡ್ಕೊಂಬರೋಣ. ಈಗ ಇದಕ್ಕೆ ಮಿಕ್ಕ ಹಾಲನ್ನು ಕೂಡ ಹಾಕಿ ಒಂದು ರೌಂಡ್ ಹೊಡೆದ್ರೆ ಒಂದು ಟೇಸ್ಟಾದ ಒಂದು ಆರೋಗ್ಯಕ್ಕೆ ಒಳ್ಳೆಯದಾದ ಒಂದು ಜ್ಯೂಸ್ ರೆಡಿ ಆಗುತ್ತೆ. ಈಗ ಬೇಸಿಗೆ ಬಿಸಿಲಲ್ಲಿ ಊಟ ಬೇಡ ಅನ್ನಂಗೆ ಆಗುತ್ತೆ. ಅಂಥ ಟೈಮಲ್ಲಿ ಇದು ಜ್ಯೂಸ್ ಕುಡಿದ್ವಿ ಅಂದರೆ ಸ್ವಲ್ಪ ಊಟ ಮಾಡೋದು ತಡಿಬೋದು, ಊಟನೇ ಬೇಡ ಅನ್ನಂಗೆ ಆಗುತ್ತೆ ಆವಾಗ. ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಈಗ ಆರೋಗ್ಯಕ್ಕೆ ಒಳ್ಳೆಯದಾದಂಥ ಸಪೋಟ ಜ್ಯೂಸ್ ರೆಡಿಯಾಗಿದೆ. ಎಲ್ಲ ಹಣ್ಣುಗಳು ಸಿಕ್ಕಿದವಾಗ ಈ ಬೇಸಿಗೆ ಟೈಮಲ್ಲಿ ಜ್ಯೂಸ್ ಮಾಡ್ಕೊಂಡು ಕುಡೀರಿ ಸ್ನೇಹಿತರೆ, ಒಳ್ಳೆಯದು, ಆರೋಗ್ಯಕ್ಕೆ ಒಳ್ಳೆಯದು. ಈಗ ತುಂಬ ನೀರು ಕುಡಿಬೇಕು. ಓಕೆ, thank you, bye ಸ್ನೇಹಿತರೆ.